ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಹಾಗೆ EPFO ನಿವೃತ್ತ ನೌಕರರು, ಪಿಂಚಣಿದಾರರು, ಕಾರ್ಮಿಕರು, KSRTC ನೌಕರರು ಪ್ರತಿಯೊಬ್ಬರಿಗೂ ಒಂದು ಉಪಯುಕ್ತವಾದ ಹಾಗೂ ಜೀವನಕ್ಕೆ ವರದಾನವಾಗುವಂತಹ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಘೋಷಣೆ ಮಾಡಿದೆ. ಈ ಹೊಸ ಯೋಜನೆಯಿಂದ ನಿವೃತ್ತ ನೌಕರರು, ಪಿಂಚಣಿದಾರರು ಇರ್ಬೋದು, ಹಿರಿಯ ನಾಗರಿಕರಿರ್ಬೋದು, ಸಾರ್ವಜನಿಕರಿರ್ಬೋದು, ಪ್ರತಿಯೊಬ್ಬರ ಜೀವನಕ್ಕೆ ವರದಾನವಾಗುವಂತಹ ನಿವೃತ್ತಿಯ ಜೀವನವನ್ನು ಉತ್ತಮವಾಗಿ ಯಾರ ಹಂಗಿಲ್ಲದೆ ನಿರ್ವಹಿಸುವಂತಹ ಉತ್ತಮ ಯೋಜನೆ ಬಗ್ಗೆ ಒಂದು ವಿವರವಾದ ಮಾಹಿತಿಯನ್ನು ಈ ದಿನ ತಂದಿದ್ದೀನಿ. ಇದರಿಂದ ನಿಮಗಾಗುವಂಥ ಉಪಯೋಗಗಳೇನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಜಾಯ್ನ್ ಆಗಿ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆಯೊಂದನ್ನು ಜಾರಿಗೆ ತರ್ತಾ ಇದೆ. ಈ ಹೊಸ ಯೋಜನೆಯಿಂದಾಗಿ ನಿವೃತ್ತ ನೌಕರರು, ಪಿಂಚಣಿದಾರರು, ಸಾರ್ವಜನಿಕರಿಗೆ ಯಾವೆಲ್ಲ ಉಪಯೋಗಗಳಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಒಂದು ಸಾರ್ವಜನಿಕ ಪಿಂಚಣಿ ಯೋಜನೆ ಅಂತ. ಸಾರ್ವಜನಿಕ ಅಂದರೆ ಪ್ರತಿಯೊಬ್ಬರಿಗೂ ಅಂತ. ಸರ್ಕಾರಿ ನೌಕರರಿರ್ಬೋದು, ನಿವೃತ್ತ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, EPFO ನೌಕರರಿರ್ಬೋದು, ಸಾರ್ವಜನಿಕ ಇರ್ಬೋದು, ಸಂಘಟಿತ ಕಾರ್ಮಿಕರಿರ್ಬೋದು ಅಥವಾ ಅಸಂಘಟಿತ ಕಾರ್ಮಿಕರಿರ್ಬೋದು, ಪ್ರತಿಯೊಬ್ಬರಿಗೂ ಯೂಸ್ ಆಗುವಂತಹ ಒಂದು ಪಿಂಚಣಿ ಯೋಜನೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಸ್ವಯಂ ಪ್ರೇರಿತವಾಗಿ ಹಣವನ್ನು ಕೂಡಿಟ್ಟು ನಿವೃತ್ತಿಯ ನಂತರ ಪಿಂಚಣಿ ಪ್ರಯೋಜನವನ್ನು ಪಡೆಯುವ ಅವಕಾಶವನ್ನು ಸಾರ್ವಜನಿಕ ಪಿಂಚಣಿ ಯೋಜನೆ ಅಂತ ಕರಿತೀವಿ. ಪಿಂಚಣಿ ಸಮಯದಲ್ಲಿ, ನಿವೃತ್ತಿಯ ಸಮಯದಲ್ಲಿ ಜೀವನಕ್ಕೆ ಭದ್ರತೆ ಎಲ್ಲರಿಗೂ ಸಾಮಾನ್ಯ ಗುರಿಯಾಗಿದೆ. ಇದಕ್ಕಾಗಿ ಇರುವಂತಹ ಪಿಂಚಣಿ ಯೋಜನೆಗಳನ್ನು, ಸರ್ಕಾರಿ ಪಿಂಚಣಿ ಯೋಜನೆ ಇರ್ಬೋದು ಅಥವಾ ಖಾಸಗಿ ವಲಯದ ಕಾರ್ಮಿಕರಿರ್ಬೋದು, ಒಳ್ಳೆ ಪಿಂಚಣಿ ಯೋಜನೆಗಳು ಸಿಗಬೇಕು, ಸರ್ಕಾರ ನಮಗೆ ಪಿಂಚಣಿ ಯೋಜನೆಗಳನ್ನು ಕೊಡಬೇಕು ಅನ್ನೋ ಒಂದು ಆಕಾಂಕ್ಷೆಯಲ್ಲಿ ಇದ್ದೇ ಇರ್ತೀವಿ. ಸಾರ್ವಜನಿಕ ಪಿಂಚಣಿ ಯೋಜನೆಯನ್ನು ಕೇಂದ್ರ ಸರ್ಕಾರ ರೂಪಿಸಿದೆ. ಸಾಮಾನ್ಯ ಜನರಿಗೂ ವಾಲಂಟ್ರಿಯಾಗಿ ಹಣವನ್ನು ಕೂಡಿಟ್ಟು ನಿವೃತ್ತಿಯ ನಂತರ ಪಿಂಚಣಿ ಯೋಜನೆಗಳನ್ನು ಪಡೆಯಲು ಅನುವು ಮಾಡಿಕೊಳ್ಳುವಂತೆ ಮಾಡಿದೆ. ಈಗಾಗಲೇ ಸಮಾಜದ ವಿವಿಧ ವರ್ಗದವರಿಗೆ ವಿವಿಧ ರೀತಿಯ ಪಿಂಚಣಿ ಯೋಜನೆಗಳಿದೆ. ಸರ್ಕಾರಿ ನೌಕರರಿಗೆ ಒಂದು ಪಿಂಚಣಿ ಯೋಜನೆ ಇದೆ, EPFO ನೌಕರರಿಗೆ ಒಂದು ಪಿಂಚಣಿ ಯೋಜನೆ ಇದೆ, ಹಿರಿಯ ನಾಗರಿಕರಿಗೆ ಒಂದು ಥರದ ಪಿಂಚಣಿ ಯೋಜನೆಗಳಿದೆ. ಈ ಹೊಸ ಯೋಜನೆ ಈ ಹಳೆ ಯೋಜನೆಗಳಿಗಿಂತ ಯಾವ ರೀತಿ ಡಿಫ್ರೆನ್ಸ್ ಇದೆ, ಹೊಸ ಯೋಜನೆಗೂ ಹಳೆ ಯೋಜನೆಗೂ ಇರುವಂಥ ಡಿಫ್ರೆನ್ಸ್ ಏನು, ಹೊಸ ಯೋಜನೆಯಿಂದ ಯಾವ ರೀತಿ ಲಾಭಗಳು ಪಡ್ಕೊಬೋದು ಅಂತ ನೋಡೋದಾದರೆ, ಈ ಯೋಜನೆ EPFOಗಿಂತ ಹೇಗೆ ಭಿನ್ನವಾಗಿದೆ? EPFO ಅಂದರೆ ಪ್ರಪಂಚದ ಅತಿ ದೊಡ್ಡ ಸಂಘಟನೆ ಅಂತ ಹೇಳ್ಬೋದು. ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಿರುವಂಥ ಕಾರ್ಮಿಕರು, ನಿವೃತ್ತ ನೌಕರರಿಗೆ ಈ ಯೋಜನೆ ಸಿಗತ್ತೆ. ನೌಕರರ ಸಾಮಾನ್ಯ ಭವಿಷ್ಯ ನಿಧಿ ಈ ಯೋಜನೆ ಅಭಿವೃದ್ಧಿ ಹಾಗೂ ಮೇಲ್ವಿಚಾರಣೆಯನ್ನು ನೋಡ್ಕೊಳ್ಳುತ್ತೆ. ಪ್ರಾಸ್ತಾವಿಕವಾಗಿ ಸಾರ್ವಜನಿಕ ಪಿಂಚಣಿ ಯೋಜನೆ ಹಾಗೂ EPFO ಪಿಂಚಣಿ ಯೋಜನೆಯಡಿಯಲ್ಲಿ ಅಸ್ತಿತ್ವದಲ್ಲಿರುವಂತಹ ಎಲ್ಲ ಪ್ಲಾನ್ಗಳನ್ನು, ಯೋಜನೆಗಳನ್ನು ಪ್ರಮುಖವಾಗಿ ವ್ಯತ್ಯಾಸಗಳು ತುಂಬ ಇದೆ. ಹಣವನ್ನು ಕೂಡಿಡುವುದು ಸಂಪೂರ್ಣವಾಗಿ ಸ್ವಯಂ ಪ್ರೇರಿತವಾಗಿರುತ್ತೆ, ಯಾವುದು ಸಾರ್ವಜನಿಕ ಪಿಂಚಣಿಯಲ್ಲಿ. ಆದರೆ EPFOನಲ್ಲಿ ತಮ್ಮ ಸಂಬಳದಲ್ಲಿ ಇಷ್ಟು ಅಂತ ಹೇಳ್ಬಿಟ್ಟು ಕಡ್ಡಾಯವಾಗಿ ಪಾವತಿ ಮಾಡಬೇಕಾಗತ್ತೆ. ಸರ್ಕಾರದಿಂದ ಯಾವುದೇ ಹಣಕಾಸಿನ ಸೌಲಭ್ಯ ಇರುವುದಿಲ್ಲ. ಆದರೆ ಪ್ರಾಸ್ತಾವಿಕ ಯೋಜನೆಯಲ್ಲಿ ಅಸ್ತಿತ್ವಕ್ಕೆ ಬಂದರೆ ಪಿಂಚಣಿ ಯೋಜನೆಗಳಾದ, ಈಗ ಆಲ್ರೆಡಿ ಚಾಲ್ತಿಯಲ್ಲಿರುವಂಥ ಪಿಂಚಣಿ ಯೋಜನೆಗಳಾದ ಪ್ರಧಾನಮಂತ್ರಿ ಶ್ರಮಯೋಗಿ ಯೋಜನೆ, ವ್ಯಾಪಾರಿ ಹಾಗೂ ಸ್ವಯಂ ಉದ್ಯೋಗಿಗಳಿಗೆ ರಾಷ್ಟ್ರೀಯ ಪಿಂಚಣಿ ಯೋಜನೆ NPS ವ್ಯಾಪಾರಿಗಳಿಗೆ ಒಳಗೊಂಡಂತೆ ಈ ಯೋಜನೆ ಪ್ರಸ್ತುತ ಏನು ರಿಟೈರ್ಡ್ ಆದಂಥ ಸಮಯದಲ್ಲಿ 3,000ರಿಂದ 5,000 ರೂಪಾಯಿವರೆಗೂ ಪಿಂಚಣಿಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಇದಕ್ಕೆ ಪ್ರತಿ ತಿಂಗಳು ಎಷ್ಟು ಕಟ್ಟಬೇಕು? 55ರಿಂದ 200 ರೂಪಾಯಿವರೆಗೂ ನೀವು ಪ್ರತಿ ತಿಂಗಳು ಕಟ್ಟಬೇಕಾಗತ್ತೆ. ಏನಿದ್ರ ಅವಶ್ಯಕತೆ ಏನಿದೆ? ನಮಗೆ ಪಿಂಚಣಿ ಯೋಜನೆಗಳು ಬೇಕಾ ಅನ್ನೋದ್ರ ಬಗ್ಗೆ ಯಕ್ಷ ಪ್ರಶ್ನೆ ಇರ್ಬೋದು. 2036ರ ಹೊತ್ತಿಗೆ ಭಾರತದಲ್ಲಿ 60 ವರ್ಷ ಅದಕ್ಕಿಂತ ಹೆಚ್ಚಿನವರ ಜನಸಂಖ್ಯೆ ಸುಮಾರು 237 ಮಿಲಿಯನ್, ಅಂದರೆ 222 ಮಿಲಿಯನ್ ಅಂದರೆ ಆಲ್ಮೋಸ್ಟ್ ಆಲು 22ರಿಂದ 25 ಕೋಟಿವರೆಗೂ ತಲುಪತ್ತೆ. ಒಟ್ಟು ಜನಸಂಖ್ಯೆಯಲ್ಲಿ 15%ರಷ್ಟು ಈ ಹಿರಿಯ ನಾಗರಿಕರು ಇರ್ತಾರೆ. 2050ರ ಹೊತ್ತಿಗೆ ಒಂದು ಅಂಕಿಅಂಶದ ಪ್ರಕಾರ ಸುಮಾರು 347 ಮಿಲಿಯನ್, ಅಂದರೆ 35ರಿಂದ 40 ಕೋಟಿವರೆಗೂ ಹಿರಿಯ ನಾಗರಿಕರು, ನಿವೃತ್ತ ನೌಕರರು ಇರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಇವರ ಜೀವನಕ್ಕೆ ಒಳ್ಳೆ ಭದ್ರತೆ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಸಾರ್ವಜನಿಕ ಪಿಂಚಣಿ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿದೆ.
ಭಾರತದಲ್ಲಿ ಈಗ ಪ್ರೆಸೆಂಟ್ ಇರೋಂಥ ಸಾಮಾಜಿಕ ಭದ್ರತಾ ಚೌಕಟ್ಟಿನಲ್ಲಿರುವಂತಹ ಪ್ರಾಥಮಿಕ ಭವಿಷ್ಯ ನಿಧಿ ವ್ಯವಸ್ಥೆಯ ಮೇಲೆ ಅವಲಂಬಿತರಾಗಿದ್ದಾರೆ, EPFO ಮೇಲೆ. ಜೊತೆಯಲ್ಲಿ ಉದ್ದೇಶಿತ ವೃದ್ಧಾಪ್ಯ ಪಿಂಚಣಿ ಯೋಜನೆಗಳು ನಿರ್ದಿಷ್ಟ ಗುಂಪುಗಳಿಗೆ, ವಿಶೇಷ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಅನ್ವಯ ಆಗುವಂತೆ ಕೆಲವೊಂದು ಯೋಜನೆಗಳನ್ನು ಇದೆ. ಅದ್ರ ಜೊತೆಯಲ್ಲಿ ಈ ಹೊಸ ಯೋಜನೆ ಸುಸ್ಥಿರ ಪಿಂಚಣಿ ಯೋಜನೆಯನ್ನು ಸ್ಥಾಪಿಸಲು ಪ್ರಯತ್ನ ಮಾಡಿದೆ. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಬೋದು. ಯಾರ್ಯಾರಿಗೆ ಇದರಿಂದ ಯೂಸ್ ಆಗತ್ತೆ, ಉಪಯೋಗ ಆಗತ್ತೆ ಅಂತ ನೋಡೋದಾದರೆ, ಕೇಂದ್ರ ಕಾರ್ಮಿಕ ಹಾಗೂ ಉದ್ಯೋಗ ಸಚಿವಾಲಯದ ಪ್ರಸ್ತುತ ಸಾರ್ವಜನಿಕ ಪಿಂಚಣಿ ಯೋಜನೆಯಲ್ಲಿ ಕರ್ತವ್ಯ ಕೆಲಸ ಮಾಡ್ತಿರುವಂಥ, ಪಡ್ಕೊಂಡಿರುವಂಥ ಪ್ರತಿಯೊಬ್ಬ ಕಾರ್ಮಿಕರು ಸಚಿವಾಲಯದ ಮೂಲ ಪ್ರಕಾರ ಸಾರ್ವಜನಿಕ ಪಿಂಚಣಿ ಯೋಜನೆ ಅಸಂಘಟಿತ ವಲಯಕ್ಕೆ ಸೇರಿದ ಎಲ್ಲ ನಾಗರಿಕರಿಗೂ ಈ ಪಿಂಚಣಿ ಸೌಲಭ್ಯ ಲಭ್ಯ ಇದೆ. ಪ್ರಸ್ತುತ ಅಸಂಘಟಿತ ವಲಯದ ಹಾಗೂ ನಿರ್ಮಾಣ ಕಾರ್ಮಿಕ, ಅಸಂಘಟಿತ ವಲಯದ ಗೃಹ ಸಿಬ್ಬಂದಿಗಳು, ಗಿಗ್ ಕಾರ್ಮಿಕರಿಗೆ ದೊಡ್ಡ ಸರ್ಕಾರಿ ಬೆಂಬಲಿತ ಈ ಯೋಜನೆ ಉಳಿತಾಯ ಯೋಜನೆಗಳ ವ್ಯಾಪ್ತಿಗೆ ಇದು ಬರೋದಿಲ್ಲ. ಈ ಯೋಜನೆಯಲ್ಲಿ ಸಂಬಳ ಪಡೆಯುತ್ತಿರುವಂತಹ ಉದ್ಯೋಗಿಗಳಿಗೆ ಮಾತ್ರ ಈ ಯೋಜನೆ ಇರುತ್ತೆ ಹಾಗೂ ಸ್ವಯಂ ಉದ್ಯೋಗಿಗಳಿಗೆ ಲಭ್ಯ ಇರುತ್ತೆ. ಭಾರತದಲ್ಲಿ ಯಾವ್ಯಾವ ಪಿಂಚಣಿ ಯೋಜನೆಗಳು ಈಗ ಹಾಲಿ ಚಾಲ್ತಿಯಲ್ಲಿದೆ ಅಂದರೆ, ಉದಾಹರಣೆಗೆ ಒಂದು ಅಟಲ್ ಪಿಂಚಣಿ ಯೋಜನೆ. ಈ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಸುಮಾರು 60 ವರ್ಷ ತುಂಬಿದವರಿಗೆ 1ರಿಂದ 5,000 ರೂಪಾಯಿವರೆಗೂ ಪಿಂಚಣಿ ಸಿಗತ್ತೆ. ಇದನ್ನು ಪೋಸ್ಟ್ ಆಫೀಸ್ನಲ್ಲಿ ಮಾಡ್ಕೊಬೋದು. NPS, EPFO-95 ಇದೆ, NPS ಇದೆ. EPFO-95 ಸಂಘಟಿತ ವಲಯದ ಕಾರ್ಮಿಕರಿಗೆ ಸಿಗುವಂತಹ ಪಿಂಚಣಿ ಯೋಜನೆ. NPS ಪ್ರತಿಯೊಬ್ಬರು ತಗೊಬೋದು, ಸರ್ಕಾರಿ ನೌಕರರು ತಗೊಬೋದು, ಸಾರ್ವಜನಿಕರು ಕೂಡ ಬ್ಯಾಂಕುಗಳಲ್ಲಿ NPS ಅನ್ನು ಖರೀದಿ ಮಾಡೋಕ್ಕೆ ಅವಕಾಶಗಳಿದೆ. ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆ, ಇದು ನಿರ್ದಿಷ್ಟವಾಗಿ ಸಣ್ಣ ಹಾಗೂ ಅತಿ ಸಣ್ಣ ರೈತರನ್ನು ಗಮನದಲ್ಲಿಟ್ಕೊಂಡು ಈ ಯೋಜನೆ ರೂಪಿಸಿದೆ. ರೈತರು 60 ವರ್ಷ ತುಂಬಿದವರಿಗೆ ಮಾಸಿಕವಾಗಿ 3,000 ರೂಪಾಯಿವರೆಗೂ ಪಿಂಚಣಿ ಸಿಗುವಂಥ ಯೋಜನೆ. ಇದೊಂದು ಅತ್ಯುತ್ತಮ ಯೋಜನೆ ಅಂತ ಹೇಳ್ಬೋದು. ಪ್ರತಿ ತಿಂಗಳು 55ರಿಂದ 200 ರೂಪಾಯಿ ಕಟ್ಟಬೇಕಾಗತ್ತೆ. ಸ್ವಾವಲಂಬಿ ಯೋಜನೆ ಈಗ NPS light ಅಂತ ಹೇಳಿ ಘೋಷಣೆ ಆಗಿದೆ. ಅಸ್ತಿತ್ವದಲ್ಲಿರುವಂಥ ಎಲ್ಲ ಯೋಜನೆಗಳನ್ನು ಒಗ್ಗೂಡಿಸಿ ಒಂದು ಯೂಸ್ಫುಲ್ ಆದಂತಹ ಒಂದು ಪಿಂಚಣಿ ಯೋಜನೆಯನ್ನು ತರೋದು ಸರ್ಕಾರದ ಕೆಲಸ ಆಗಿರುತ್ತೆ. ದೇಶದ ಪಿಂಚಣಿ ಹಾಗೂ ಉಳಿತಾಯ ವ್ಯವಸ್ಥೆಯನ್ನು ಸರಳವಾಗಿ ಮಾಡುವಂಥ ಸಾರ್ವಜನಿಕವಾಗಿ ಸಾರ್ವತ್ರಿಕ ಪಿಂಚಣಿ ಯೋಜನೆಯನ್ನು ತರೋದು ಇದರ ಉದ್ದೇಶ. ಜೊತೆಯಲ್ಲಿ ದೇಶದ ಎಲ್ಲ ನಾಗರಿಕರು ಸ್ವರಕ್ಷಿತ ಪಿಂಚಣಿ ಸ್ವಯಂ ಪ್ರೇರಿತವಾಗಿ ಉಳಿತಾಯವನ್ನು ಆಯ್ಕೆ ಮಾಡಿ ಈ ಕರ್ತವ್ಯ ಮಾಡ್ಕೊಬೋದು. ಈ ಯೋಜನೆಯ ಲಾಭವನ್ನು ಪ್ರತಿಯೊಬ್ಬರು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ದಯವಿಟ್ಟು ಈ ಯೋಜನೆ ಬಗ್ಗೆ ಗಮನಹರಿಸಿ ಇದರ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.